ನಾವೀಗ ಕಲಬುರಗಿ ಉತ್ತರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ವ್ಯಾಪ್ತಿಯಲ್ಲಿದ್ದೀವಿ. ಇದು ನೀವೇನು ನೋಡ್ತಾ ಇದ್ದ ದೃಶ್ಯದಲ್ಲಿ ಇದು ಆ ಕಲಬುರಗಿಯ ಅತಿ ದೊಡ್ಡ ಮಾರ್ಕೆಟ್. ಇದು ಎಲ್ಲ ಸಾಮಗ್ರಿಗಳನ್ನು ಕೊಳ್ಳೋದಕ್ಕೂ ಕೂಡ ನಗರದ ಬೇರೆ ಬೇರೆ ಭಾಗಗಳಿಂದ ಈ ಒಂದು ಮಾರ್ಕೆಟ್ಗೆ ಜನ ಬರ್ತಾರೆ. ಸೊ ಇಲ್ಲಿ ವ್ಯಾಪಾರಸ್ಥರು ಕೂಡ ಇದ್ದಾರೆ. ಹೀಗಾಗಿ ಇಲ್ಲಿನ ಇಲ್ಲಿ ಬರುವಂಥ ಜನರು ಏನು ಹೇಳ್ತಾ ಇದ್ದಾರೆ ಮುಂದಿನ ಚುನಾವಣೆ ಬಗ್ಗೆ, ವ್ಯಾಪಾರಸ್ಥರು ವ್ಯಾಪಾರಸ್ಥರನ್ನು ಕೂಡ ಈ ಸಂದರ್ಭದಲ್ಲಿ ಮಾತಾಡಿಸ್ತಾ ಹೋಗೋಣ. ಅವರು ಮುಂದಿನ ಚುನಾವಣೆಯ ಬಗ್ಗೆ ಯಾವ ರೀತಿಯಾಗಿರುವಂಥ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ, ಜೊತೆಗೆ ಯಾರ ಪರವಾಗಿ ಒಲವನ್ನು ಹೊಂದಿದ್ದಾರೆ ಅನ್ನೋದನ್ನ. ಚುನಾವಣೆ ಎಲೆಕ್ಷನ್, ಎಂ ಪಿ ಎಲೆಕ್ಷನ್ ಹೆಂಗಿದೆ ವಾತಾವರಣ?
ಹೌದ್ರಿ.
ನಿಮ್ಮ
ಏನು ವ್ಯಕ್ತಿಗೆ ನೋಡಿ ಹಾಕ್ತಾರೆ.
ವ್ಯಕ್ತಿ ನೋಡಿ ಹಾಕ್ತೀರಾ?
ಹಾಂ, ವ್ಯಕ್ತಿಗೆ ನೋಡಿ ಹಾಕ್ತಾರೆ.
ಯಾಕಂಗೆ?
ಯಾಕೆಂದ್ರೆ ಮ್ಯಾಲಿನವ್ ಚಲೋ ಇರ್ತಾನೆ, ಕೆಳಗಿನವ್ ಕತ್ತಿ ಇರ್ತಾನೆ.
ಹಾ
ಇವು ಕಳ್ತನ ಮಾಡೋರು ಬಾ ಇರ್ತಾರೆ, ಅವ್ರಿಗೆ ಕತ್ರಿ ಇರ್ತಾವೆ ಅವ್ರ ಬಲ್ಲಿ.
ಹ್ಮ್
ಅದು ನೋಡಿ ಹಾಕ್ತಾರೆ ಅಂದ್ರೆ ಬರೀ ಒಂದೇ ಅಂತಂದ್ರೆ ಇಲ್ಲ, ಬೇರೆ ಯಾರ್ಯಾರು ಇರ್ಲಿಕ್ಕ ಇಲ್ಲಿ ವ್ಯಕ್ತಿ ಆ ಟೈಮ್ನಾಗ ಏನಿರ್ತದ ವ್ಯಕ್ತಿ ನೋಡಿ ಹಾಕ್ತದೆ.
ಮೇಲೆ ಯಾರು ಮೇಲೆ ಯಾರ ಹ್ಮ್ ಹ್ಮ್ ಹ್ಮ್
ಮ್ಯಾಲಿನವ್ರು ಯಾರ ಹೆಸರು ಹೇಳ್ತಾರಂದ್ರೆ ಅದಕ್ಕೆ ಹಾಕಂಗಿಲ್ಲ.
ಹ್ಮ್
ಕಾಯಕವೇ ಕೈಲಾಸ ಅಂದವನಿಗೆ ಅವನಿಗೆ ಹಾಕ್ತದೆ.
ಹ್ಮ್ ಈಗ ಯಾರಂತಿದಾರ ಹಂಗೆ?
ಹ್ಞೂ ಯಾವೆಲ್ಲ ನಾವು ನಮ್ಮ ಆತ್ಮದಾಗ ಇರ್ತದೆ, ನಾವು ಹಂಗೆ ಬೇರೆಯವ್ರ ಹೆಸರು ಹೇಳಲ್ಲ ನಾವು.
ಹಾ
ಹ್ಞೂ ಯಾವ ಇಂಡಿಪೆಂಡೆಂಟ್ ಅವನು ಯಾಕಿರಲ್ಲ, ಅವ ಒಳ್ಳೆಯವ್ ಇರಬೇಕು.
ಹ್ಮ್ ಹ್ಮ್
ಎಲ್ಲರ ಮ್ಯಾಲ ಅವ ಹಣ ಇವ ಹಣ ಅಂತ ಅವನ ಅವನ ಹೆಸ್ರ ಮೇಲೆ ನಾವು ಹಾಕಂಗಿಲ್ಲ,
ಹಾಕಂಗಿಲ್ಲ. ಮೇಲೆ ಹಂಗೆ ಅವ್ರಿದ್ದಾರೆ ಇವ್ರಿದ್ದಾರೆ ಅನ್ನೋರ್ಗೆ ಹಾಕಲ್ಲ.
ಯಾ ಯಾರಿಗೆ ಹಾಕಂಗಿಲ್ಲ.
ಚೆನ್ನಾಗಿ ಕೆಲಸ ಮಾಡೋರು ಇರ್ಬೇಕು, ಒಳ್ಳೆಯವ್ರು ಇರ್ಬೇಕು.
ಇಲ್ಲಿ ನಮಗೆ ಸಿ ನಮಗೆ ಸಿಗಬೇಕು.
ಹ್ಮ್
ಹಾಂ, ನಮಗೆ ನಮಗೆ ವೈಯಕ್ತಿಕ ನಮಗೆ ಮಾಡಲ್ದ್ರಿಲ್ಲ, ಬೇರೆಯವ್ರಿಗೆ ಕೆಲಸ ಮಾಡೋರು ಇರಬೇಕು.
ಹ್ಮ್
ಬರೀ ಹೋಗಿ ಕೇಸಿನ ಎಲ್ಲರೂ ಹೋಗೋದು ಬಂದದ ಬಜೆಟ್ ಬೇರೆ ಕಡೆ ಡೈವರ್ಟ್ ಮಾಡೋವನಿಗೆ ಅವ್ನಿಗೆ ಹಾಕಂಗಿಲ್ಲ.
ಹ್ಮ್ ಹ್ಮ್
ಹ್ಞೂ ಹ್ಞೂ ಯಾವುದೇ ಹಾಕಿರಲಿ, ಯಾವ ಪಕ್ಷದವನೇ ಹಾಕಿರ್ಲಕ್ಕ ಅಲ್ಲಿ ಫೈಟ್ ಮಾಡಿ ನಮ್ಮ ಊರಿಗೆ ಯಾವುದೇ ಒಂದು ಬಜೆಟ್ ತರಬೇಕು, ಅಂಥವು ಇರಬೇಕು.
ಹ್ಮ್
ಬರೀ ಯಾರದ್ರ ಹೆಸರು ಹೇಳಿ ಅವ್ರನ್ನ ಅವ್ರ ಅವ್ರಿಗೆ ಹಾಕ್ರಿ ನಾನೇ ಇದ್ದೀನಿ ಅಂತಂದ್ರೆ ಅದು ಹಾಕಂಗಿಲ್ಲ, ಆಗಲ್ಲ.
ಅದಾಗಲ್ಲ. ಚುನಾವಣೆ ಬರ್ತಾ ಇದೆ, ಹೆಂಗಿದೆ ವಾತಾವರಣ ಕಲಬುರಗಿ ಕಡೆ?
ಹಾಂ, ಹೇಳಿ ಹೇಳಿ. ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್. ನಾಮಿನೇಷನ್ ಫೈಲ್ ಆದಮೇಲೆ ಇನ್ನು ಸೆಕೆಂಡ್ ಹಾಂ second phase next month next month ಇದೆ ಎಲೆಕ್ಷನ್.
ಹಾ ಸೆಕೆಂಡ್ ಫೇಸ್ ಅಲ್ಲಲ್ಲ ಎಲೆಕ್ಷನ್ ಇಲ್ಲಿ? ಹಾ ನೆಕ್ಸ್ಟ್ ಮಂತ್ ಇದೆ.
ಹಾಂ, ಇದು ಟೆಂಪೋ ಟೆಂಪೋ ಯಾವಾಗ ಬರ್ತದೆ ಅಂದರೆ ನಾಮಿನೇಷನ್ ಫೈಲ್ ಆದಮೇಲೆ ಆ್ಯಕ್ಚುಲಿ ಸ್ಟಾರ್ಟ್ ಆಗೋದು.
ಹೆಂಗಿದೆ ವಾತಾವರಣ? ಹಾ ಒಂದ್ ಸ್ವಲ್ಪ ಜೋಶ್ ಬರುತ್ತೆ.
ಹಾಂ, ಈಗ ನಾವು ಬಿಫೋರ್ ನಾಮಿನೇಷನ್ ವಿಡ್ರಾಲ್ ಯಾರು ಆಗ್ತಾರೆ ಏನು ಕರೆಕ್ಟ್ ಗೊತ್ತಾಗಲ್ಲವಲ್ಲ.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ಫೈಲ್ ಆದಮೇಲೆ ಇಲ್ಲ ನೆಕ್ಸ್ಟ್ ವಿಡ್ರಾಲ್ ಡೇಟ್ ಮುಗಿದ್ಮೇಲೆ ಸ್ಟಾರ್ಟ್ ಆಗೋದು.
ಸ್ಟಾರ್ಟ್ ಆಗೋದು ಅಸಲಿ ಆಟ
ಹ್ಞೂ, ಈ ಹೀಟ್ ಇದು ಸ್ಟಾರ್ಟ್. ಹಾಂ, ಅಸಲಿ ಫೈಟ್ ಸ್ಟಾರ್ಟ್ ಆಗೋದು ಅವಾಗಲೇ
ಆವಾಗಲೇ. ಈ ಸಲ ಯಾರ್ಯಾರು ಫೈಟ್ ಇಲ್ಲಿ?
ಸರ್. ಇಲ್ಲಿ ಬಿ ಜೆ ಪಿ ಒಂದಿದೆ, ಕಾಂಗ್ರೆಸ್ ಎರಡು ಎರಡು ಕ್ಯಾಂಡಿಡೇಟ್.
ಹಾ ಹಾ ಬಿಜೆಪಿಯಿಂದ ಉಮೇಶ್ ಜಾಧವ್ sitting M P,
ಟಫ್ ಇರೋದು ಎರಡೇ, ಉಮೇಶ್ ಜಾಧವ್ ಅವರು, Vittal Vittal Doddamani Congress.
R K Rama Radhakrishna Doddamani, R K Doddamani ಅವ್ರು ಹಳೆಯಂದ್ರ ಅಂತ ಅಲ್ವಾ ಮಲ್ಲಿಕಾರ್ಜುನ್ ಖರ್ಗೆದು?
ಹಾಂ, Radha Radhakrishna Hegde. ಹೌದು, ಹಾಂ, ಹೌದು ಹೌದು ಸರ್, ಹೌದು.
ಹೆಂಗವರು?
ಏನು ಅವ್ರು ಇನ್ನೂ ಎಂಟ್ರಿನೇ ಆಗಿಲ್ಲ ಸರ್ ಪಾಲಿಟಿಕ್ಸ್ನಲ್ಲಿ, ಇನ್ನೂ ಎಂಟ್ರಿ ಆಗಿಲ್ಲಲ್ಲ, ಜಸ್ಟ್ is the beginning.
ಹಾ ಹಾ ಹಾ
ಹೇಳ್ಬೇಕು ಅವರು ಹೆಂಗದ ಅವರ ಮಾವನೇ ಇದ್ದಾರ ಸ್ವಲ್ಪ ಪೊಲಿಟಿಕಲ್ ಫೀಲ್ಡಲ್ಲಿ, ಹೇಳೋಕ್ಕಾಗಲ್ಲ ಸರ್.
ಹ್ಮ್ ಹ್ಮ್ ಪ್ರಿಯಾಂಕ್ ಖರ್ಗೆ ಬೇರೆ ಮಿನಿಸ್ಟ್ರು.
ಹಾಂ, ಮಿನಿಸ್ಟರ್ ಇದೆ,
ಇವರು ಉಮೇಶ್ ಜಾಧವ್
ಅವರು ಎಂ ಪಿ ಅಲ್ಲ ಸರ್, ಈಗ ಸಿಟ್ಟಿಂಗ್ ಎಂ ಪಿ
ಏನ್ ಕೆಲಸ ಮಾಡೋರು ಈ ಕಡೆ ಎಲ್ಲ?
ಆಗಿದೆ, ಕೆಲಸ ಮಾಡಿದಾರ ಪೂರ್ತಿ ಅಷ್ಟೇನು ಕೆಲಸ ಅಲ್ಲ, but he has done work.
ಹಾ Hmm
Railway ರೈಲ್ವೇದಾಗಲಿ ಇದೇನಾಗಲಿ ಮಾಡಿದಾರೆ ಕೆಲಸ.
ಹ್ಮ್ People are thinking that to change M P.
ಕಲಬುರಗಿದ್ದು?
ಏನು ಗೊತ್ತಾಗಲ್ಲ sir.
Hmm
You cannot expect anything before filing nominations.
hmm Hmm file ನಾಮಿನೇಷನ್ ಫೈಲ್ ಆದ್ಮೇಲೆ ವಿಡ್ರಾಲ್ ಡೇಟು ಮುಗಿಯುತ್ತೆ.
ಈ ಫೈಲ್ ನಾಮಿನೇಷನ್ ಆದಮೇಲೆ ವಿಡ್ರಾಲ್ ಡೇಟ್ ಮುಗಿದ ಮೇಲೆ actual tempo starts that after that only. ಹ್ಞೂ ಆವಾಗಲೇ ಸ್ಟಾರ್ಟ್ ಆಗುತ್ತೆ ಸರ್.
ಹಾ, ಅಸಲಿ ಆಟ ಅವಾಗಿರೋದು. ಬಹಿರಂಗ ಪ್ರಚಾರ, ಕಿರ್ಚಾಟ, ವಾಗ್ದಾಳಿ, ಹಾ ಬಹಳ ಮಜಾ ಇರ್ತದಾಗ.
<laughs> ಹಾಂ, ಈವನ್ ಲಾಸ್ಟ್ ಡೇಟ್ವರೆಗೂ ಫೈಟ್ ಇರುತ್ತೆ, ಫೈಟ್ ಫೈಟ್ ಇರಲೇಬೇಕು.
ಕಲಬುರ್ಗಿ ಅಂದ್ರೆ ಕಲಬುರ್ಗಿ ಇಡೀ ದೇಶ ಎದುರು ನೋಡುತ್ತೆ. ಹೋದ್ ಸಲನೂ ಅಷ್ಟೇ, ಇಡೀ ದೇಶ ಇಡೀ ದೇಶ ಕಲಬುರ್ಗಿ ಕಡೆ ಒಂದು ಒಂದು ಕಿವಿ ಕೊಟ್ಟಿತ್ತು.
ಹೌದು ಸರ್.
ಯಾಕೆಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರು.
ಹ್ಞೂ
ಹೀಗಾಗಿ ಕಲಬುರ್ಗಿ ಒಂದು ಸ್ಪೆಷಲ್ ಪ್ರತಿ ಎಂ ಪಿ ಎಲೆಕ್ಷನ್ ಅಲ್ಲೂ ಕೂಡ.
ಗುಲ್ಬರ್ಗ ಅಂದರೆ ಸ್ವಲ್ಪ ಎಲ್ಲರಿಗೆ ಸ್ವಲ್ಪ ಇದು ಇರುತ್ತಲ್ಲ ಗುಲ್ಬರ್ಗ.
ಹಾ ಹ್ಮ್ ಈ ಸಲನೂ ಅದನ್ನ ನಿರೀಕ್ಷೆ ಮಾಡ್ಬೋದಾ?
ಏನು ಹೇಳೋಕ್ಕಾಗಲ್ಲ ಸರ್, ರಿಸಲ್ಟ್ ಯಾವುದೂ ಹೇಳೋಕ್ಕಾಗಲ್ಲ.
ಹಾ Result unpredictable ಈ ಸಲ ಫಿಫ್ಟಿ ಫಿಫ್ಟಿ.
ಲಾಸ್ಟ್ ಮೂಮೆಂಟ್ವರೆಗೆ ಏನಾಗುತ್ತೆ ಗೊತ್ತಿಲ್ಲ. Unpredictable sir, we cannot predict. ಯಾರು ಬರ್ತಾರೆ ಅಂತ ಗೊತ್ತೂ ಆಗಲ್ಲ. ಏನು ಹೆಂಗೆ ಹೇಳೋಕ್ಕಾಗ್ತದೆ ಸರ್, we cannot. ಏನು ಹೇಳ
ಅಲ್ಲಿ ಉಮೇಶ್ ಜಾಧವ್ ಅವ್ರು ಹೇಳ್ತಾರೆ, ನಾನು ಗೆದ್ದೆ ಗೆಲ್ತೀನಿ ರೀ ಎರಡನೇ ಬಾರಿಗೆ.
ಸರ್, ಈಗ ಕಾಂಟೆಸ್ಟ್ ಮಾಡಿದ್ರೆ ಎಲ್ಲರೂ ಹೇಳ್ತಾರೆ ನಾನು ಗೆಲ್ತೀನಿ ಸೋಲ್ತೀನಿ ಅಂತ ಯಾರೂ ಹೇಳಲ್ಲ.
ಹ್ಮ್ ಹ್ಮ್ ಹೌದು,
ಯಾರು ಹೇಳ್ತಾರೆ ಹೇಳಿ? <laughs> ಎಲ್ಲರೂ ಗೆದಿಬೇಕಂತ ಇರ್ತಲ್ಲ ಸರ್, ಎಲ್ಲರಿಗೆ ಗೆದಿಬೇಕು ಮಾಡ್ಬೇಕು ಸರ್.
ಸರಿ.
ಗುಲ್ಬರ್ಗ ಯಾರಾದರೂ ಇಂಪ್ರೂವ್ಮೆಂಟ್ ಮಾಡಿ ಸಾಕು ಸರ್, ಯಾರೇ ಬರಲಿ ಗುಲ್ಬರ್ಗ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಬೇಕಲ್ಲ.
ಹ್ಮ್
ಇಂಪ್ರೂವ್ಮೆಂಟ್ ಆದರೆ ಎಲ್ಲ ಕರೆಕ್ಟ್ ಆಗುತ್ತೆ.
ಸರಿ. ನಾವೀಗ ಕಲಬುರಗಿ ಲೋಕಸಭಾ ಕ್ಷೇತ್ರದ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದೀವಿ. ಒಂದಿಷ್ಟು ಗ್ರಾಮಗಳಿಗೆ, ಇಲ್ಲಿನ ಹಳ್ಳಿಗಳಿಗೆ ಹೋಗಿ ಇಲ್ಲಿನ ಯಾವ ತರ ಇದೆ ಲೋಕಸಭಾ ಚುನಾವಣೆಯ ಕಾವು ಮತ್ತೆ ವಾತಾವರಣ ಅನ್ನುವಂಥದ್ದನ್ನ ಖುದ್ದು ಇಲ್ಲಿನ ಜನರನ್ನ ನಾವು ಮಾತಾಡಿಸ್ತಾ ಹೋಗೋಣ. ಸರ್, ಕೆಲವು ದಿನ ಸರ್ ಚುನಾವಣೆ ನಡೆಯುತ್ತೆ ಲೋಕಸಭೆ, ಗೊತ್ತಿತ್ತಲ್ಲ ಸರ್ ನಿಮಗೆ?
ಗೊತ್ತದ ಸರ್.
ಹೆಂಗಿತ್ತು ಸರ್ ವಾತಾವರಣ ಈ ಕಡೆ?
ಬಿ ಜೆ ಪಿ ಬರ್ತದೆ ಸರ್ ಈ ಸಲ ಬಿ.
ಹೋದ್ಸಲನೂ ಬ್ರೀಚ್ ಬಿಜೆಪಿ ಈ ಸಲ ಹೊಸ್ತೇನಿಲ್ಲ ಹಾಗಾದ್ರೆ?
ಹೊಸ್ದಾನಿಲ್ಲ ಸರ್, ಅದೇ ಬಿ ಜೆ ಪಿನೇ ಬರ್ತದೆ ಸರ್ ಅದು.
ಯಾಕೆ ಸರ್?
ಯಾಕಂದ್ರೆ ಸೆಂಟ್ರಲ್ದಾಗ ಮೋದಿ ಏನು ಕಾರ್ಯಕ್ರಮ ಮಾಡ್ರಲ್ರಿ, ಎಲ್ಲ ದೇಶದ ಬಗ್ಗೆ ಹಿತಾಸಕ್ತಿ. ಬೇರೆ ದೇಶ ಈ ಉಕ್ರೇನ್ ಅಂತ ದೇಶದಲ್ಲಿ ಆ ಟೈಮ್ನಾಗ ಅಂಥ ಪಾಕಿಸ್ತಾನ ಸಹಿತ ನಮ್ಮ ಜೆಂಡ ಹಿಡ್ಕೊಂಡು ಹೊರಗೆ ಬಂದ್ರಿ.
ಹ್ಮ್ ಹ್ಮ್
ಬಟ್ ಆರು ಗಂಟೆ ಯುದ್ಧ ಸಹಿತ ನಿಂದ್ರಿಸ್ಯಾರ ನಮ್ಮ ಇಂಡಿಯಾ ಸಲುವಾಗಿ.
ಹ್ಮ್
ನಮ್ಮ ದೇಶದ ಎಷ್ಟು ಪಾಪ್ಯುಲರ್, ಎಷ್ಟು ಶಕ್ತಿ ಇದೆ ಮೋದಿಯವ್ರದ್ದು ಅಂತೆಲ್ಲ ಇಡೀ ವರ್ಲ್ಡಿಗೆ ಗೊತ್ತಾಗ್ಯದ ರೀ.
ಹ್ಮ್
ಅದಕ್ಕೋಸ್ಕರ ಏನದ ರೀ, ನಮ್ಮ ಇಂಡಿಯಾದ ದೇಶದಗೋಸ್ಕರ ಅಂದ್ರೆ ಮೋದಿಗೆ ಅಂದ್ರೆ ಬಂದ್ರೆ ಚಲೋ ಅದ.
ಹ್ಮ್ ಹ್ಮ್ ಕಾಂಗ್ರೆಸ್ ಯಾಕೆ ಬೇಡ?
ಎಲ್ಲರೂ ಅಂದ್ರೆ ಬಿ ಜೆ ಪಿ ಪರವಾಗಿ ಮತ ಚಲಾಯಿಸ್ತಾರೆ. ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್ ಬಂದ್ರೆ ಏನೇನು ಸೆಂಟ್ರಲ್ದಾಗ ಸರ್ಕಾರದೇ ಇರ್ತಾರೆ, ಏನು ಕೆಲಸ ಆಗ್ತಾವೆ ರೀ ಸೆಂಟ್ರದಲ್ಲಿ.
ಹಾ ಹಾ
ಬಟ್ ಬರೋದು ಆ ಸರ್ಕಾರ ಇರ್ತದೆ, ಅದೇ ಪರವಾಗಿ ಎಂ ಪಿ ಅಂದ್ರೆ ಏನಾರ ಕೆಲಸ ಆಗ್ತಾವೆ ರೀ. ಒಳ್ಳೆ ಒಳ್ಳೆ ಈ ಪಾರ್ಕ್, ಜೋಳಿ ಪಾರ್ಕ್ ಅದು ಅಂತ ಈಗ ಅದು ಸ್ಟಾರ್ಟ್ ಉದ್ಘಾಟನೆ ಅಲ್ಲದಂದ್ರೆ ಅವೆಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಈಗ ಪಿ ಎಮ್ ಕಿಸಾನ್ ಅಲ್ಲಿ ಪೂರಾ ಇಡೀ ದೇಶಕ್ಕೆ ಒಂದೇ ಸಾರಿ ಡಿ ಬಿ ಟಿ ಮುಖಾಂತರ ಒಂದೇ ಪೂರಾ ಎಲ್ಲ ರೈತರಿಗೆ ಡಿ ಬಿ ಟಿಗೆ.
ಹ್ಮ್ ಹ್ಮ್
ಈಗ ನೋಡಿ ಸೆಂಟ್ರಲ್ ಗೌರ್ಮೆಂಟ್ ಮೊದಲು ನಾಲ್ಕು ಸಾವಿರ ಬರ್ತೀರಿ ಪಿ ಎಮ್ ಕಿಸಾನ್ದು, ಈಗ ಬಂದ್ ಬಂದ್ ಮಾಡ್ಯಾರ.
ಹ್ಮ್ ಹ್ಮ್
ಈ ಬಿಟ್ಟಿ ಬಾಯ ಕೊಡ್ರಿ, ಬಿಟ್ಟಿ ಬಾಯ ಕೊಟ್ರೆ ಈಗ ಸರ ಎಷ್ಟು ಹೆಚ್ಚಿಗೆ ಮಾಡ್ರಿ. ಈಗ ಒಂದು ಮನ್ಯಾಗ ಮೂರು ಜನ ಸರಾಯಿ ಕುಡಿತೀರಿ, ಒಂದು ನೂರ ಐವತ್ತು ರೂಪಾಯಿ ಆಯ್ತು. ಡೈಲಿ ಒಂದುನೂರ ತಿಂಗಳ ಎಷ್ಟು ಆಗ್ತದೆ ರೀ? ಹದಿನೈದು ನೂರು ಅಂದ್ರೆ ನಾಲ್ಕೂವರೆ ಸಾವಿರ ರೂಪಾಯಿ ಆಯ್ತು. ನೀವು ಕೊಡೋದಷ್ಟು ಎರಡು ಸಾವಿರ ರೂಪಾಯಿ, ಇವತ್ತು ಕಿತ್ಕೊಂಡದಷ್ಟು ಕಿತ್ಕೊಂಡ್ರಿ ನೋಡಿ.
ಯಾಕ್ರಿ ಕುಡಿಬೇಕು ಸರ್?
ಯಾಕೆ ಕುಡಿಬೇಕಂತ ಬಂದ್ ಮಾಡಕ್ರಿ ಪೂರಾ ಸ್ಟೇಟ್ ಮಾಡ್ಕಾರ ಸರ್ಕಾರ ಬಂದ್ ಮಾಡಕ್ಕೆ ಈಕಂತ ಯಾರಂದ್ರೆ ಪೂರಾ ಆದ್ರೆ ಜನರಿಗೆ ಒಳ್ಳೇದಲ್ರಿ ಸರ್ಕಾರ ಪೂರಾ ಕುಡಿಯೋದು ದಾರು ಕುಡಿಯೋದ್ರಂತ.
ಹ್ಮ್ ಹ್ಮ್ ಹ್ಮ್
ಈ ದಾರುನೇ ಬಂದ್ ಮಾಡಿ ನೀವೇ ನಿಮ್ಮ ದಾರು ಅಂದ್ರೆ ನಿಮ್ಮ ಸರ್ಕಾರ ಅಂದ್ರೆ ನಿಮ್ಮ ಸರ್ಕಾರ ಇದಾಗ್ಬಿಡುತ್ತೆ ಪೂರಾ ರೀ.
ಹ್ಮ್ ಹ್ಮ್
ನೀವು ಸರ್ಕಾರಕ್ಕೆ ನಡ್ಸೋದಾಗಲ್ಲ ನೀವು ದಾರು ಮೊದಲು ಫಸ್ಟ್ ಅಂದ್ರೆ ದಾರು ಬಂದ್ ಮಾಡೋದು ಎಷ್ಟೆಲ್ಲ ಇದು ಮಾಡೋದು.
ಲೋಕಸಭೆ ಚುನಾವಣೆ ಬರ್ತಾ ಇದೆಯಲ್ಲ, ಹೆಂಗಿದೆ ವಾತಾವರಣ ರಾಜಕೀಯ ಎಲ್ಲ ಹೆಂಗಿದೆ ಈ ಕಡೆ?
ರಾಜಕೀಯ ಅಂದರೆ ನೋಡಿರಿ ಸರ್, ಪ್ರಿಯಾಂಕ ಖರ್ಗೆ ಅವ್ರದ್ದು ನಮ್ಮ ಎಮ್ ಎಲ್ ಎ ಅರ ರೀ, ಅವ್ರ ಮಾಮೋರು ಯಾರ ರೀ ಎಂ ಪಿ ರಾಧಾಕೃಷ್ಣ ಸರ್ ಅವ್ರು ರೀ.
ಹ್ಮ್ ಹ್ಮ್ ರಾಧಾಕೃಷ್ಣ ಹ್ಮ್
ಅವರೆಲ್ಲ ಅಭಿವೃದ್ಧಿ ಮಲ್ಲಿಕಾರ್ಜುನ್ ಸಾಹೇಬರು ಎಲ್ಲ ಅಭಿವೃದ್ಧಿ ಮಾಡ್ಯಾರ ರೀ.
ಹಾ
ಅವರೆಲ್ಲ ಮೊದಲು ಅಭಿವೃದ್ಧಿ ಮಾಡ್ಯಾರ ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು.
ಹಾ ಅಲ್ಲ, ನಿಮ್ಮ M P Umesh Jadhav,
Umesh Jadhav ಅವ್ರನ್ನೂ ಮಾಡ್ಯಾರ ರೀ, ಆದಷ್ಟು ಕೆಲಸ ಮಾಡ್ಯಾರ ರೀ.
ಹಾ, ಬಟ್ ಈ ಇಲೆಕ್ಷನ್ ಯಾರ ಕಡೆ ಆಗುತ್ತೆ ಅಂತ ಅನ್ ಅನಿಸ್ತಾ ಇದೆ ನಿಮ್ಗೆ ಕಲಬುರ್ಗಿನಾಗ?
ಈ ಕಲಬುರ್ಗಿದಾಗ ನೋಡಿರಿ, ಈ ಸಲ ಉಮೇಶ್ ಜಾಧವ್ ಅವರು ಬರ್ಬೋದು ರೀ.
ಯಾಕ್ರಿ ಹಂಗೆ?
ಅವರೆಲ್ಲ ಕೆಲಸ ಅಭಿವೃದ್ಧಿ ಮಾಡ್ಯಾರ ರೀ ಅವ್ರು ಭೀ.
ಹಾ, ಅದು ವಿಧಾನಸಭೆ ಎಲೆಕ್ಷನ್ ಬಂದ್ರೆ ಕಾಂಗ್ರೆಸ್, ಎಂ ಪಿ ಎಲೆಕ್ಷನ್ ಬಂದ್ರೆ ಬಿಜೆಪಿ ಅಂತಾನೆ ಇಲ್ಲಿ ಲೆಕ್ಕಾಚಾರ.
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ ರೀ, ಹಾಗೇನಿಲ್ಲ ರೀ.
ಮತ್ತೆ ಹಾ ಸರ್, ನೀವು
ನಾವು ಮೋದಿಗೆ ನೋಡಿ ಓಟ್ ಹಾಕ್ತೇವೆ.
ಮೋದಿ ಯಾಕಂಗೆ?
ಹಾಂ, ನಮ್ಮ ಖಾಯಸ್ ರೀ, ನಮ್ಮ ಅಭಿಪ್ರಾಯ ಮೋದಿನೇ ಭಾಳ ಇಂಟ್ರೆಸ್ಟು, ಮೋದಿಗೆ ಹಾಕ್ತೇವೆ, ಬಿ ಜೆ ಪಿನೇ ಹಾಕ್ತೇವೆ ರೀ.
ಹ್ಮ್ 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 ಹ್ಮ್
ಹಾಂ, ಯಾವ ಕೆಲಸ ಮಾಡಲಿ ಬಿಡಲಿ, ಮೋದಿಗೆ ನೋಡೇ ಓಟ್ ಹಾಕ್ತೀವಿ.
ಹ್ಮ್ ಯಾಕೆ ಕೆಲಸ ಮಾಡಿಲ್ಲ ಅಂದ್ರೆ ಯಾಕೆ ಓಟ್ ಹಾಕ್ತೀರಿ?
ನಾವು ಮೋದಿ ಮ್ಯಾಗ ಅಭಿಮಾನ ಅದ ರೀ, ದೇಶ ಪ್ರೇಮಿ ಅವ, ಪ್ರಧಾನಮಂತ್ರಿ ಒಳ್ಳೆಯ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಅದು ಇದು ಮಾಡ್ಯಾರಲ್ಲ ರೀ ರಾಮ ಮಂದಿರ, ಅದು ಒಳ್ಳೆ ಕೆಲಸ ಮಾಡ್ಯಾರ, ಕೆಲಸ ಆಗ್ಲಾರ್ದಂಥ ಕೆಲಸ ಮಾಡ್ಯಾರ ಅವ್ರು ಸಾಬ್ರು, ಅದಕ್ಕಾಗಿ ನಾವು ಓಟ್ ಮಾಡ್ತೇವೆ.
ಹ್ಮ್ ಹ್ಮ್ ಕಾಂಗ್ರೆಸ್ ಅವರು ಏನು ಮಾಡಿಲ್ಲ ಅಂತನಾ?
ಅದು ಮಾಡೇ ಇಲ್ಲಲ್ರಿ, ಅವ್ರ ಕೈ ಮ್ಯಾಗ ಆಗೇ ಇಲ್ಲಲ್ಲ, ಅದು ಕೆಲಸನೇ ಮಾಡಿರಲ್ಲ.
ಹ್ಮ್ ಹ್ಮ್
ರಾಮ ಮಂದಿರ ಏನು ಮಾಡ್ಯಾರ, ಕೆಲಸನೇ ಮಾಡಿಲ್ಲಲ್ಲ ಅವ್ರು.
ಹ್ಮ್
ಎಷ್ಟು ವರ್ಷ ಹಿಡಿದು ಒಟ್ಟೆ ಕೆಲಸನೇ ಮಾಡಿಲ್ಲ.
ಹ್ಮ್
ಇವ್ರ ಕೈ ಮ್ಯಾಗ ಆಗ್ಯದ, ಇವ್ರು ಪ್ರಧಾನಮಂತ್ರಿ ಕೈ ಮ್ಯಾಗ ಆಗ್ಯದ, ಇವ್ರಿಗೆ ಓಟ್ ಹಾಕ್ ಮಾಡ್ತೀವಿ.
ಹಾಂ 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 ಸರ್, ನೀವು ಈಗ ಲೋಕಸಭೆ ಚುನಾವಣೆ ಬರ್ತಾ ಇದೆಯಲ್ಲ, ಇದು ಇಲ್ಲಿ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಮಾವ, ಇವ್ರ ಮಾವನ ಅಳಿಯ,
ಹೌದು. ಹ್ಞೂ ಹಾಂ, ಮಾವ ರಾಧಾಕೃಷ್ಣ,
ಹಾಂ, ರಾಧಾ.
ಹಾಂ ಮಾವ, ಹಾಂ ಅವ್ರು ನಿಂತಿದ್ದಾರೆ ಈ ಸಲ, ಏನಾಗ್ಬೋದು ಅಂತ?
ಇಲ್ಲೇ ಪಕ್ಕದೂರು. ಹೌದು ರೀ. ಬಿ ಜೆ ಪಿ ಆಗ್ಬೋದು.
ಉಮೇಶ್ ಜಾಧವ್ ಎರಡನೇ ಬಾರಿಗೂ.
ಉಮೇಶ್ ಜಾಧವ್ ಎರಡನೇ ಬಾರಿ.
ಯಾಕೆ ಈ ಚಿತ್ತಾಪುರ ಎಲ್ಲ ನೀವು ಓಟ್ ಹಾಕಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಗೆಲ್ಸಿದ್ದೀರಲ್ಲ?
ನಾವು ಹಾಕಿಲ್ಲ, ಹಾಕೋರು ಹಾಕಿರಬೇಕು, ನಾವು ಹಾಕಿಲ್ಲ.
ಹಾಂ, ಇವ ಹೆಂಗಿದೆ ಈ ಕಡೆ ರಾಜಕೀಯ, ಹೆಂಗೆ ವಾತಾವರಣ?
ವಾತಾವರಣ ಮೋದಿ ಪರವಾಗಿದೆ ಸರ್.
ಹಾಂ
ಯಾಕಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಮೋದಿದು ಭಾರತದ್ದು ಯಾವ ಮಟ್ಟದಲ್ಲಿದೆ ಹೆಸರು ಅನ್ನೋದು ತಿಳ್ಕೊಬೋದು.
ಹಾಂ ಹಾಂ
ಉದಾಹರಣೆಗೆ ಮೊನ್ನೆ ಮಾಲ್ಡೀವ್ಸ್ನಲ್ಲಿ ಪ್ರವಾಸೋದ್ಯಮ ಬಂದ್ ಮಾಡಿದ್ರು, ಅವಾಗ ಎಷ್ಟು ಲಾಸ್ ಆಯಿತು ಅದೇ ತಿಳ್ಕೊರಿ ಮೊದಲು.
ಹೌದು, ಹಾಂ ಹಾಂ ಹಾಂ
ಈ ಬೇರೆ ದೇಶಕ್ಕೆ ಎಲ್ಲೇ ಹೋದರೂ ಇವತ್ತು ಮೋದಿ ಇಂಡಿಯಾ ಮೊದಲಿದ್ದ ಗೌರವ ಈಗಿನ ಗೌರವ ಅಷ್ಟರ ಮೇಲೆ ತಿಳ್ಕೊಬೇಕು.
ಹ್ಞೂ ಹ್ಞೂ
ಹೀಗಾಗಿ ಇಲ್ಲಿ ಬರೋದು ಬಿ ಜೆ ಪಿ ಸರ್.
ಹಾಂ, ಇಲ್ಲಿ ಕಾಂಗ್ರೆಸ್ ಲೋಕಸಭೆಯಲ್ಲಿ ಅವಕಾಶ ಇಲ್ಲ ಅಂತಾನೆ ಇಲ್ಲಿ.
ಅವಕಾಶ ಇಲ್ಲ ಅಂತಲ್ಲ, ಹೆಚ್ಚಿಗಿರೋದು B J P sir.
ಹ್ಞೂ Mallikarjun Kharge ಯಾಕೆ ಅವರು ಕೂಡ ಕಾಂಗ್ರೆಸ್ನ ಪರಮೋನ್ನತ ನಾಯಕರು, ಅಧ್ಯಕ್ಷರು.
ಹೌದು ಹೌದು, ಈ ಬಾರಿ ಏನಾದರೂ ಅವ್ರು ನಿಂತರು ಸ್ವಲ್ಪ ಏನೋ ಚೇಂಜಸ್ ಆಗ್ಬೋದಿತ್ತು, ಬಟ್ ಅವರಿಲ್ಲ, ಅವ್ರು ರೆಡಿ ಇದ್ದಾರೆ ರಾಧಾಕೃಷ್ಣ ಅಂತೇಳಿ.
ಹಾಂ, ಸ್ಟ್ರಾಂಗ್ ವೀಕ್ ಕ್ಯಾಂಡಿಡೇಟ್ ಬಂದ್ಬಿಡ್ತು.
ವೀಕ್ ಕ್ಯಾಂಡಿಡೇಟ್ ವೀಕ್ ಕ್ಯಾಂಡಿಡೇಟ್ ಈ ಅವ್ರು ನಿಂತರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ರಿಸಲ್ಟ್ ಇತ್ತು.
ಹಾಂ, ಅವ್ರು ನಿಂತಿದ್ರೆ ನೋಡ್ಕೋಬೋದಿತ್ತು ಒಂದ್ಸಲ. ಹ್ಞೂ
ಹೀಗಾಗಿ ಅವರಿಲ್ಲ, ಮತ್ತು ಈಸಿ ಆಗಿಬಿಟ್ಟದ್ದು ಇಲ್ಲಿ ಬಿ ಜೆ ಪಿಗೆ ಈಸಿ ಆಗಿಬಿಟ್ಟದ್ದು.
ಹಾಂ ಹಾಂ ಉಮೇಶ್ ಜಾಧವ್ ಎರಡನೇ ಸಲನೂ ಈಸಿ ಆಗ್ಬಿಡುತ್ತೆ.
ಎರಡನೇ ಸರ್ ಹಂಡ್ರೆಡ್ ಪರ್ಸೆಂಟ್ ಸರ್.
ಅವ್ರು ನಿಂತ್ಕೋಬೇಕಿತ್ತು ಅನ್ಸುತ್ತೆ ನಿಮಗೆ?
ನಿ ನಾನು ನಾನು ಬಿ ಜೆ ಪಿ ಕಾರ್ಯಕರ್ತ, ನಾನು ಬೇಡ ಅನ್ನೋ
ಹಾಂ,
ಅವ್ರು ನಿಂತರೆ ಟಫ್ ಆಗ್ತೈತೆ ಎಲೆಕ್ಷನ್ ಅನ್ನೋದು ಒಂದು ಇದು ಅಭಿಪ್ರಾಯ ಅಭಿಪ್ರಾಯ ಖಂಡಿತ.
ನಿಮ್ದೊಂದು ಅಭಿಪ್ರಾಯ.